Hi guys, ನಮಸ್ಕಾರ ಎಲ್ರಿಗೂ. Welcome back to D M G Vlogs. ನಾನು ದೇವಿ. ಸೊ ಈ ವಿಡಿಯೋದಲ್ಲಿ ನಾನು I am just getting ready for my next video. So while getting ready for my next video, I am trying to shoot this video. So it's little confusing, but that's what I am doing. So ಈ ವಿಡಿಯೋದಲ್ಲಿ ನಾನು ನಮಗೆ ಯಾವ ಪಾಪು ಆಯಿತು ಮತ್ತು ಒಂದಷ್ಟು ಗ್ಲಿಮ್ಸ್ ಏನೇನು ಲಾಸ್ಟ್ ಟೂ ತ್ರೀ ವೀಕ್ಸ್ ಹೆಂಗಿತ್ತು ಆಫ್ಟರ್ ಡೆಲಿವರಿ ಅಂತ ಒಂದಷ್ಟು ಇನ್ಫಾರ್ಮೇಷನ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಎಂಡ್ವರೆಗೂ ವಿಡಿಯೋನ ನೋಡಿ ಅಂತ ಹೇಳ್ತಾ let's start this video. So yeah ready ಆಗೋಣ ಇವಾಗ. ಸೊ ನಾನೇನು ಪ್ರೊಫೆಷ್ನಲ್ ಮೇಕಪ್ ಏನು ಮಾಡಲ್ಲ, ಯಾ ಸುಮ್ಮನೆ ಹಂಗೆ ಹೆಂಗೆ ರೆಡಿ ಆಗ್ತೀನಿ ಅಂತ ತೋರಿಸ್ತೀನಿ. So same same routine ready ಆಗಬೇಕಾದ್ರೆ ಎಲ್ಲೋಗ್ಬೇಕಾದ್ರೂ ಅಷ್ಟೇ, ಗೋಯಿಂಗ್ ಔಟ್ ಆದರೂ ಇದೇ ಥರ ರೆಡಿ ಆಗೋದು, ಆಫೀಸ್ಗೆ ಹೋಗ್ಬೇಕಾದ್ರೂ ಇದೇ ಥರ ರೆಡಿ ಆಗೋದು, ಶೂಟ್ ಮಾಡಬೇಕಾದ್ರೂ ಇದೇ ಥರ ರೆಡಿ ಆಗೋದು. ಸೊ ಮೋಸ್ಟ್ಲಿ ಅನ್ಲೆಸ್ ಏನು ಸ್ಪೆಷಲ್ ಲೊಕೇಶನ್ ಇಲ್ಲ ಅಂದರೆ, ಅಂದರೆ ಫಂಕ್ಷನ್ಸು ಈ ಥರ ಒಂದಷ್ಟು ಸೆಲೆಬ್ರೇಷನ್ಸ್ ಅದು ಇದು ಇಲ್ಲ ಅಂದರೆ, so usually this is how I will get ready. So ಅದನ್ನ ಹಂಗೆ ತೋರಿಸ್ತೀನಿ. ಸೊ ಯಾವುದೇ ಪ್ರಾಡಕ್ಟ್ ನೀವು ಫಾರ್ಮುಲಾ ಅಥವಾ ಪ್ರಾಡಕ್ಟ್ ಮೇಕಪ್ ಪ್ರಾಡಕ್ಟ್ಸ್ ಅಥವಾ ಸ್ಕಿನ್ ಕೇರ್ ಪ್ರಾಡಕ್ಟ್ ಚೂಸ್ ಮಾಡಬೇಕಾದ್ರೂ ಫಸ್ಟು ನಾವು ನಮ್ಮದು ಸ್ಕಿನ್ ಟೈಪ್ ಏನಿದೆ ಅದನ್ನ ಅರ್ಥ ಮಾಡ್ಕೋಬೇಕು. ಸೊ ನಂದು ಯೂಶ್ವಲಿ ಆಯಿಲಿ ಸ್ಕಿನ್ನು. ಸೊ ನಾನೇನು ಫಾರ್ಮುಲಾಸ್ ಅಥವಾ ಯಾವುದೇ ಪ್ರಾಡಕ್ಟಲ್ಲಿ ಯಾವುದೇ ಫಾರ್ಮುಲಾ ಚೂಸ್ ಚೂಸ್ ಮಾಡಬೇಕಾದ್ರೂ ಆಯಿಲ್ ಫ್ರೀ ಇರೋದನ್ನ ಚೂಸ್ ಮಾಡ್ತೀನಿ. ಸೊ ಆಯಿಲಿ ಆಯಿಲಿ ಅಂತ ಅನ್ಸಲ್ಲ ನೀವು ಅಪ್ಲೈ ಮಾಡಿದಾಗ. ಸೊ ನಾನು ಜಾಸ್ತಿ ಯೂಸ್ ಮಾಡೋದು ಇದು ಸೆಟಾಫಿಲ್ಲು. ಸೊ ಅದು first will start with the ಏನು ಕ್ರೀಮಿಂದ, ಮಾಯ್ಶ್ಚರೈಸರಿಂದ ಸ್ಟಾರ್ಟ್ ಮಾಡೋಣ. ಸೊ ನಾನು ಕ್ಯಾಮ್ರಾನೇ ನೋಡ್ಕೊಂಡು ರೆಡಿ ಆಗ್ತಿದ್ದೀನಿ. ನನ್ನ ಎಕ್ಸ್ಟ್ರಾ ಮಿರರ್ ಇಲ್ಲ ನನ್ನ ಹತ್ರ ಹ್ಯಾಂಡಲ್ಲಿ. ಸೊ ವಿಯರ್ಡಾಗಿ ಕಾಣಿಸ್ತಿದ್ರೆ ವೀಡಿಯೋದಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಯಾ ಒಂದು ಒನ್ ಟೂ ಮಿನಿಟ್ಸ್ ಹಂಗೆ ಬಿಡೋಣ. ಜಸ್ಟ್ ಲಿಪ್ ಕೇರ್ ಹಾಕ್ಕೊತಾ ಇದ್ದೀನಿ. ಓ ಯಾ ಎಲ್ಲಿಂದ ಸ್ಟಾರ್ಟ್ ಮಾಡೋದೆ ಅಂತಲೇ ಗೊತ್ತಾಗ್ತಿಲ್ಲ. ಯಾ the delivery story ಮತ್ತು ಎಷ್ಟು ಹಾಸ್ಪಿಟ್ಲಿಗೆ ಎಷ್ಟು ಅಮೌಂಟ್ ಖರ್ಚಾಯಿತು, ಈ ಥರ ಒಂದು ಸಬ್ ಸಪ್ರೇಟ್ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, because just give more information. So ಅದಾದಮೇಲೆ ಅದೊಂದು ದೊಡ್ಡ ಡ್ರಾಮಾನೇ ಕ್ರಿಯೇಟ್ ಆಯಿತು ಈ ಸಲ ಡೆಲಿವರಿ. ಸೊ ಈ ಸಲ ನನಗೆ ಎಮರ್ಜೆನ್ಸಿ ಸಿ ಸೆಕ್ಷನ್ ಆಗಿದ್ದು, ಅದ್ರ ಜೊತೆಗೆ ನಾನು ಪಾಪು ಆಗದಿರೋ ಥರನೂ ಆಪ್ರೇಷನ್ನು ಮಾಡಿಸ್ಕೊಂಡೆ. ಸೊ ಅದು ಮುಗೀತು. ಆ್ಯಂಡ್ ಒನ್ ಮೋರ್ ಇನ್ಫಾರ್ಮೇಷನ್, ಈ ಸಲ ನನಗಾಗಿದ್ದು ಹೆಣ್ಣು ಪಾಪು.
ಸೊ ಯಾ ಎಕ್ಸ್ಪೆಕ್ಟ್ ನಾವು ಬೇಕಾಗಿದ್ದಿದ್ದು ಹೆಣ್ಣು ಪಾಪುನೇ. So very very happy about it. So ಅಷ್ಟೇ, I mean ಏನೋ ಕೇಳ್ಕೊಂಬಂದಿರಬೇಕು ಅಂತಾರಲ್ಲ, ಸೊ ಆ ಥರ ಮೋಸ್ಟ್ಲಿ ಏನೋ ಕೇಳ್ಕೊಂಬಂದಿದ್ದೀವಿ ಅನಿಸುತ್ತೆ. ಸೊ ಅದಕ್ಕೆ ಈ ಸಲ ಹೆಣ್ಣು ಪಾಪು ಆಯಿತು ನಮಗೆ ಫಾರ್ಚುನೇಟ್ಲಿ. ಸೊ ಅದೇ ಏನೋ ಹೇಳ್ತಾರಲ್ಲ, ಸೊ ನೀವೇನು ಬೇಕು ಅಂತ ಕೇಳಿ ಯಾವಾಗಲೂ ಅದನ್ನೇ ಕೇಳ್ಕೊಂಡ್ರೆ ಅದೇ ಆಗುತ್ತೆ ಅಂತ. ಸೊ ಹಂಗೆ ಸೊ ಮೋಸ್ಟ್ಲಿ ನನಗೆ ಹೆಣ್ಣು ಪಾಪುನೇ ಬೇಕು ಅಂತ ಯಾವಾಗಲೂ ಅನ್ಕೊತಾ ಇದ್ದೆ. ಸೊ ಅದಕ್ಕೆ ಹೆಣ್ಣು ಪಾಪುನೇ ಆಯಿತು ಅನಿಸುತ್ತೆ. ಸೊ ಏನು ಫುಲ್ ಖುಷಿ ಜೋಶಲ್ಲಿದ್ದೀನಿ, ಅದು ಅದ್ರ ಬಗ್ಗೆ ತುಂಬ ಖುಷಿ ಇದೆ. ಸೊ ಯಾ ಸೊ ಇದು ಏನು ಕಾಂಪ್ಯಾಕ್ಟ್ ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನು ಯೂಶ್ವಲಿ ಡೈಲಿ ಆವಾಗಿಂದ ವೆಹಿಕಲ್ಸ್ ಹೋಗ್ತಾನೆ ಇದೆ, ಗೊತ್ತಿಲ್ಲ ನನಗೆ ಎಷ್ಟು ನಾಯ್ಸ್ ಕೇಳಿಸ್ತಿದೆಯೋ ವೀಡಿಯೋದಲ್ಲಿ. ಓ ಮೈ ಗಾಡ್, ಯಾಕೆ ಇವತ್ತು ಸರಿ ಇಲ್ಲ ಅನಿಸುತ್ತೆ. ಇನ್ನೂ ಬೇಗ ವೀಡಿಯೋ ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕಿತ್ತು. ಸೊ ಯಾ ನಾನು ಜಾಸ್ತಿ ಏನು ಫೌಂಡೇಶನ್ ಎಲ್ಲ ಯೂಸ್ ಮಾಡಲ್ಲ. ಸೊ ಇದೊಂದು ಕಾಂಪ್ಯಾಕ್ಟ್ ಕ್ರೀಮ್ ಒಂದು ಯೂಸ್ ಮಾಡ್ತೀನಿ, because skin ವುಡ್ಡೆಲ್ಲ ಕಾಣಿಸ್ಬಾರ್ದು ಅಂತ. ಸೊ ನಾನು ಕ್ಯಾಮ್ರಾ ನೋಡ್ಕೊಂಡು ಹಾಕ್ಕೊತಾ ಇದ್ದೀನಿ, ನನಗೂ ಗೊತ್ತಿಲ್ಲ ಹೆಂಗೆ ಕಾಣಿಸ್ತಿದೆಯೋ. ಸೆಕೆ ಬೇರೆ, ತುಂಬ ಸೆಕೆ ಇದೆ. ಸೊ ಮೋಸ್ಟ್ಲಿ ಇಷ್ಟೇ ನಂದು ಬೇಸ್ ಯಾವಾಗಲೂ. ಇಲ್ಲಿ ಜಾಸ್ತಿ ಬೆವರೋದು ನನ್ನ ಹತ್ರ, ಐ ಹತ್ರ ಯಾವಾಗ್ಲೂ. ಸೊ ಅಲ್ಲಿ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತೀನಿ. ಸೊ ಯಾ ನಂಗೆ ಗೊತ್ತಾಗ್ತಿಲ್ಲ ಹೆಂಗೆ ಕಾಣಿಸ್ತಿದೆಯೋ, ಬಟ್ ಯಾ ಮೋಸ್ಟ್ಲಿ ಇಷ್ಟೇ. ಯಾ ಹಾಸ್ಪಿಟ್ಲು ನನ್ನ ಫಸ್ಟು ಫೋರ್ಟೀಸಲ್ಲಿ ನನ್ನ ಫಸ್ಟ್ ಡೆಲಿವರಿ ಆಗಿದ್ದು. ಸೊ ಇದು ಬಂದು ಕ್ಲೌಡ್ ನೈನಲ್ಲಿ ಆಗಿದ್ದು. ಸೊ ಫಸ್ಟ್ ಡೆಲಿವರಿ ಬಂದು ನಂಗೆ ಇಬ್ ಇಬ್ಬರದು ಹಾಸ್ಪಿಟಲ್ ಸರ್ವೀಸು ಇಷ್ಟ ಆಯಿತು. ಸೊ ಯಾ ಸೊ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿತ್ತು. ಸಿ ಸಿಂಗಲ್ ಅಕಮಡೇಷನ್ ಅಂತ ಏನಂತಾರೆ, ಸೊ ಅದನ್ನ ನಾವು ತಗೊಂಡಿದ್ದಿದ್ದು ಪ್ಯಾಕೇಜು. ಸೊ ಎರಡೂ ಚೆನ್ನಾಗೇ ಇತ್ತು ಸರ್ವೀಸಸ್ಸು. ಕ್ಲೌಡ್ ನೈನು ಚೆನ್ನಾಗೇ ಇತ್ತು, ಫೋರ್ಟೀಸು ಚೆನ್ನಾಗೇ ಇತ್ತು ಅನಿಸ್ತು ನನಗೇನೋ. ಸೊ ಯಾ ನೆಕ್ಸ್ಟು ಹಾಸ್ಪಿಟಲ್ ಬಿಟ್ಟರೆ ಫಸ್ಟ್ ಬೇಬಿಗೂ ನನಗೆ ಪಾಪುಗೆ ಜಾಂಡೀಸ್ ಟ್ರಿಗರ್ ಆಗಿತ್ತು, ಸೆಕೆಂಡ್ ಪಾಪುಗೂ ಟ್ರಿಗರ್ ಆಗಿತ್ತು. ಸೊ ಇದು ಕಾಮನ್ನು ಎರಡು ಪಾಪು ಆದಾಗ್ಲೂ. ಸೊ ಅದು ಯಾಕೆ ಅಂತ ಅಥವಾ ಅವು ಡಾಕ್ಟರ್ ಹೇಳಿ ಹೇಳಿದ್ದೇನು ಅಂದರೆ, ಸೊ ಪಾಪುದು ಬ್ಲಡ್ ಗ್ರೂಪು ಮತ್ತು ಮದರ್ದು ಬ್ಲಡ್ ಗ್ರೂಪು ಡಿಫ್ರೆಂಟ್ ಇದ್ದಾಗ ಏನು ಜಾಂಡೀಸ್ ಆಗೋ ಚಾನ್ಸಸ್ಸು ಅಥವಾ ಜಾಂಡೀಸ್ ಟ್ರಿಗರ್ ಆಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ ಅಂತ. ಅಂದರೆ ಹುಟ್ಟಿದ ಮಕ್ಕಳಲ್ಲೆಲ್ಲ ಜಾಂಡೀಸ್ ಇದ್ದೇ ಇರುತ್ತೆ, ಬಟ್ ಜಾಸ್ತಿ ಆಗಲ್ಲ. ಅಂದರೆ ಏನು ರೇಂಜ್ ಇರುತ್ತೆ. ಸೊ ಆ ರೇಂಜ್ ಬಂದು ನಂಗೆ ಗೊತ್ತಿಲ್ಲ ಫಸ್ಟ್ ಯಾಕೆ ನಾನು ಬೊಟ್ಟು ಇಟ್ಕೊತಿದ್ದೀನಿ ಅಂತ, ಅದು ಕೈಗೆ ಸಿಕ್ತು ಅದಕ್ಕೆ ಇಟ್ಕೊತಾ ಇದ್ದೀನಿ. ಸೊ ಯಾ ಆ ಜಾಂಡೀಸ್ ರೇಂಜ್ ಏನಿರುತ್ತೆ, ಸೊ ಅದು ಥರ್ಟೀನ್ ಟ್ವೆಲ್ ಅಂತ ಏನಂತಾರೆ, ಅಂದರೆ ಎಷ್ಟು ಹುಟ್ಟಿದ ಮೇಲೆ ಎಷ್ಟು ದಿನ ಅನ್ನೋದ್ರ ಮೇಲೆ ಇಷ್ಟಿಷ್ಟು ರೇಂಜ್ ಅಂತ ಇರುತ್ತೆ. ಸೊ ಆ ಆ ರೇಂಜಿಂದ ಜಾಸ್ತಿ ಹೋಗ್ಬಾರ್ದು ಅಷ್ಟೇ. ಸೊ ಆ ರೇಂಜ್ ಒಳಗೆ ಇದ್ದರೆ it is still manageable and it takes some time to go. ಅಂದರೆ ಜಾಂಡೀಸ್ ಹೋಗೋಕ್ಕೆ ಎಷ್ಟು ಸ್ವಲ್ಪ ದಿನಗಳು ತಗೊಳುತ್ತೆ. ಸೊ ಅದು ಅದೇ ಕಂಟ್ರೋಲಲ್ಲಿ ಇರಬೇಕು ಅಷ್ಟೇ. ಸೊ ಜಾಸ್ತಿ ಆಗಬಾರ್ದು. ಬಟ್ ನಮ್ಮ ಪಾಪುಗೆ ಅಂದರೆ ಫಸ್ಟು ಅವಿ ಡೆಲಿವರಿ ಟೈಮಲ್ಲಿ ಜಾಸ್ತಿ ಆಗಿತ್ತು. ಫಸ್ಟ್ ಅಂದರೆ ಒನ್ ಟೂ ಡೇಸಲ್ಲೂ ಜಾಸ್ತಿ ಆಗಿತ್ತು. ಆವಾಗಲೂ ಲೇಸರ್ ಟ್ರೀಟ್ಮೆಂಟ್ ಅಂತ ಏನು ಹೇಳ್ತಾರೆ ಅದನ್ನ ಕೊಡಿಸಿದ್ವಿ. ಅದಾದಮೇಲೆ ಡಿಸ್ಚಾರ್ಜ್ ಆದಮೇಲೆ ಮತ್ತೆ ಬಂದು ಇನ್ನೊಂದು ಸಲ ಆಫ್ಟರ್ ಟೂ ಡೇಸ್ ಮತ್ತೆ ಚೆಕಪ್ ಬರೋಕ್ಕೆ ಹೇಳ್ತಾರೆ. ಸೊ ಆವಾಗಲೂ ಮತ್ತೆ ಜಾಂಡೀಸ್ ಟ್ರಿಗರ್ ಆಗಿತ್ತು. ಆವಾಗಲೂ ಲೇಸರ್ ಟ್ರೀಟ್ಮೆಂಟು ಮತ್ತು ಆ್ಯಕ್ಚುಲಿ I C ಯುಗೆ ಮೂವ್ ಮಾಡಿದರು ಅವನ್ನ, ಯಾಕಂದರೆ ಅವನು ಮಲ್ಕೊತಾನೆ ಇರಲಿಲ್ಲ ಲೈಟ್ ಒಳಗಡೆ. ಸೊ ಅದಕ್ಕೆ ಸೊ ಅದನ್ನು ಮಾಡಿಸಿದ್ವಿ. ಬಟ್ ಈ ಸಲ ಸೆಕೆಂಡ್ ಬೇಬಿಗೆ ಫಸ್ಟ್ ಟೈಮ್ ಟ್ರಿಗರ್ ಆಗಿರಲಿಲ್ಲ. ಅಂದರೆ ಫಸ್ಟ್ ಟೈಮ್ ನಾರ್ಮಲ್ ರೇಂಜಲ್ಲೇ ಇತ್ತು. ಅಂದರೆ first time means hospital admit ಆದಾಗ ಡಿಸ್ಚಾರ್ಜ್ ಟೈಮಲ್ಲಿ. ಸೊ ಅದಾದಮೇಲೆ ಟೂ ಡೇಸ್ ಆದಮೇಲೆ ಬನ್ನಿ ಅಂದಾಗ ಥರ್ಟೀನ್ ಏನೋ ಆಗಿತ್ತು. So it should be twelve something, ಆ ರೇಂಜಿಗಿಂತ ಸ್ವಲ್ಪ ಜಾಸ್ತಿ ಇತ್ತು. ಸೊ ಅದಕ್ಕೆ ಅಡ್ಮಿಟ್ ಮತ್ತೆ ಅಡ್ಮಿಟ್ ಅಡ್ಮಿಟ್ ಆಗಿ ಮತ್ತೆ ಲೇಸರ್ ಟ್ರೀಟ್ಮೆಂಟ್ ತೊಗೊಂಡು ಅದಾದಮೇಲೆ ಹೋಗಿದ್ದು. ಸೊ ಅದಾದಮೇಲೆ ಮತ್ತೆ ಒಂದು ಟೂ ತ್ರೀ ಡೇಸ್ ಬಿಟ್ಕೊಂಡು ಬರೋಕ್ಕೆ ಹೇಳಿದರು, ಮತ್ತೆ ಹೋಗಿದ್ವಿ. ಸೊ ಅದು ಸ್ವಲ್ಪ ಕಂಟ್ರೋಲಲ್ಲಿ ಇತ್ತು. ಸೊ ಅದರಿಂದ ಯಾ ಸೊ ನೀವೇನಾದರೂ ಈ ಥರ ಬ್ಲಡ್ ಗ್ರೂಪ್ ಡಿಫ್ರೆನ್ಸ್ ಇದ್ದು, ಸೊ ಇದು ಜಾಂಡೀಸ್ ಟ್ರಿಗರ್ ಆಗೋದು ಅಥವಾ ಜಾಂಡೀಸ್ ಬರೋದು ಕಾಮನ್ನು ನ್ಯೂ ಬಾರ್ನ್ಸಲ್ಲಿ. So just prepare for that. ಸ್ವಲ್ಪ ಐಬ್ರೋಸ್ ಹಾಕೊಳ್ಳೋಣ. ಹೆಂಗೆ ಕಾಣಿಸ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ, ಕರೆಕ್ಟಾಗಿ ಮಿರರ್ ಇಲ್ಲ ಗುರು ರೆಡಿ ಆಗೋಕ್ಕೆ. ನನಗೆ ಡಿಫ್ರೆನ್ಸ್ ಗೊತ್ತಾಗ್ತಿದೆಯಾ?
ನನ್ನ half of the eyebrows actually ಇಲ್ಲ. So half of the eyebrows ಸ್ವಲ್ಪ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಈ ಕಡೆ ಸ್ವಲ್ಪ ಏರ್ಸ್ ಇದೆ, ಈ ಕಡೆ ಎಂಡಲ್ಲಿ ಈ ಹಾಫ್ ಏನಂತಾರೆ, ಸೊ ಅಲ್ಲಿ ಐಬ್ರೋಸ್ ಇಲ್ಲ ನನಗೆ ಜಾಸ್ತಿ. ಸೊ ಅಲ್ಲಿ ಜಾಸ್ತಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. You know how it is looking. ಹೆಂಗೆ ಕಾಣಿಸ್ತಿದೆ ಗೊತ್ತೇ ಆಗ್ತಿಲ್ಲ ಗುರು, ಮಿರರ್ ಇಲ್ಲ ಪ್ರಾಪರ್. ಯಾ ಯಾ ಸೊ ಅದು ಬಿಟ್ಟರೆ ಫಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ನನ್ನ ಡೆಲಿವರಿ ಎಕ್ಸ್ಪೀರಿಯೆನ್ಸು, ಟೋಟಲ್ ಮ್ಯಾನೇಜ್ ಮಾಡಿದ ಎಕ್ಸ್ಪೀರಿಯೆನ್ಸ್ ಎಲ್ಲ ಕಂಪೇರ್ ಮಾಡಿದ್ರೆ I think ಈ ಸಲ ಸ್ವಲ್ಪ ಕಷ್ಟ ಆಯಿತು ನನಗೆ ಡೆಲಿವರಿ ಟೈಮಲ್ಲಿ. ಅಂದರೆ I mean since C section delivery ಟೈಮಲ್ಲಿ ಪೇನ್ ಆಗಲ್ಲ. ಸೊ ಆಫ್ಟರ್ that ಏನಿದೆ ರಿಕವರಿ ಟೈಮ್ ಏನಿದೆ ಅದರಲ್ಲಿ ಸ್ವಲ್ಪ ಕಷ್ಟ ಆಯಿತು. ಮತ್ತು ಅದಲ್ಲದೆ ಬಾಡಿ ರಿಕವರಿನೂ ಅಷ್ಟೇ ಸ್ವಲ್ಪ ಕಷ್ಟ ಅಂತ ಅನಿಸ್ತಾ ಇದೆ ನನಗೆ compared to first time. And also ಈ ಸಲ ಪಾಪುಗೆ ಜಾಸ್ತಿ ಗ್ಯಾಸ್ ಇಶ್ಯೂಸ್ ಏನಿದೆ, ಕೋಲಿಕ್ ಇಶ್ಯೂಸು, ಅದು ಸ್ವಲ್ಪ ಜಾಸ್ತಿನೇ ಇದೆ ಇವಳಿಗೆ. So compared to Avi. So ಅಲ್ಲೂ ಅದು ಒಂಥರ ಕಷ್ಟ. ಸೊ ನ ರಾತ್ರಿ ಎಲ್ಲ ನಿದ್ದೆ ಇಲ್ಲ ಫುಲ್ಲು. ಒಂದೇ ಒಂದು ನಿಮಿಷ ಇದು ಹಾಕ್ಕೊಂಬಿಡ್ತೀನಿ. ನನಗೆ ಸರಿಯಾಗಿ ಮಿರರೇ ಕಾಣಿಸ್ತಾ ನನಗೆ ಮಿರರ್ ಇಲ್ಲ, ಸರಿಯಾಗಿ ಏನು ಕಾಣಿಸ್ತಾ ಇಲ್ಲ ರೆಡಿ ಆಗೋಕ್ಕೆ. ಇತ್ತು ಲಿಪ್ಸ್ಟಿಕ್ ಇದಿದೆ, ಯಾವುದಿದು ಲ್ಯಾಕ್ಮೆ. ತುಂಬ ಹತ್ರ ಬಂದಿದೆಯಾ? ಸೊ ಇದು ಎಮರ್ಜೆನ್ಸಿ ಡೆಲಿವರಿ ಆಗಿರೋದ್ರಿಂದ ನೀವು ನೋಡ್ತಾ ಇದ್ದರೆ ಒಂದು ಒಂದು ಜ್ಯುವೆಲ್ರಿನೂ ಹಾಕ್ಕೊಂಡಿಲ್ಲ ನಾನು. ಮೂಗ್ಬಟ್ಟು ಒಂದು ಹಾಕ್ಕೊಂಡೆ ಆಫ್ಟರ್ ಏನು ಇದು ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಮೇಲೆ. ಯಾಕಂದರೆ ಇಲ್ಲ ಮೂಗ್ಬಟ್ಟು ಜಾಸ್ತಿ ದಿನ ಹಾಕ್ಕೊಂಡಿಲ್ಲ ಅಂದರೆ ನೋಸ್ ಏನು ಓಲ್ ಕ್ಲೋಸ್ ಆಗಿಬಿಡುತ್ತದು. ಸೊ ಅದಕ್ಕೆ ಮನೆಗೆ ಬಂದಮೇಲೆ ಮೂಗ್ಬಟ್ಟು ಒಂದು ಹಾಕ್ಕೊಂಡ್ಬಿಟ್ಟಿದ್ದೀನಿ, ಇನ್ಯಾವ ಜ್ಯುವೆಲ್ರಿನೂ ಹಾಕ್ಕೊಂಡಿಲ್ಲ ಆಫ್ಟರ್ ತ್ರೀ ವೀಕ್ಸ್. ಸೊ ಇವಾಗಲೇ I am just getting ready. ಮತ್ತು ಒಂದು ಕ್ಲಿಪ್ ಹಾಕ್ಕೊಳ್ಳೋಣ. ಇದು ಹೆಂಗೆ ಮಾತಾಡ್ಕೊಂಡು ರೆಡಿ ಆಗ್ತಾರೋ ನನಗಂತೂ ಗೊತ್ತಿಲ್ಲ. ಎರಡು ಕಡೆ ಮಾತಾಡಿಕೊಂಡು ರೆಡಿ ಆಗೋದು ಸ್ವಲ್ಪ ಕಷ್ಟನೇ ಅನಿಸ್ತೈತಿ ಯಾಕೋ ನನಗೆ. ಎರಡು ಕಡೆಯೂ ಕಾನ್ಸಂಟ್ರೇಟ್ ಮಾಡಬೇಕು, ರೆಡಿ ಆಗೋದು ಕಾನ್ಸಂಟ್ರೇಟ್ ಮಾಡಬೇಕು, ಏನು ಮಾತಾಡ್ತಿರ್ತೀವಿ ಅಂತಲೂ ಕಾನ್ಸಂಟ್ರೇಟ್ ಮಾಡಬೇಕು. ಗೊತ್ತಿಲ್ಲ ಎಲ್ಲ ಇನ್ಫ್ಲುಯೆನ್ಸರ್ಸ್ ಹೆಂಗೆ ಮಾಡ್ತಾರೋ. ಅದೊಂದು. ಇನ್ನೊಂದು ಆಫ್ಟರ್ ಡೆಲಿವರಿ ನಾನು ಅಂದ್ಕೊಂಡೆ ಎಲ್ಲ ಫುಲ್ ಜೋಶಲ್ಲಿ ಎಲ್ಲ ವೀಡಿಯೋನು ಶೂಟ್ ಮಾಡೋಣ, ಫಸ್ಟ್ ಡೇ ಹೆಂಗಿರುತ್ತೆ ನ್ಯೂ ಬಾರ್ನ್ಸ್ ಜೊತೆ ಅಥವಾ ಹಾಸ್ಪಿಟ್ಲಲ್ಲಿ ಹೆಂಗಿರುತ್ತೆ ಇದನ್ನೆಲ್ಲ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಂಗೆ ಗೊತ್ತಿಲ್ಲ ಎಲ್ಲರೂ ಹೆಂಗೆ ಶೂಟ್ ಮಾಡ್ತಾರೋ ಅಂತ. ಸೊ it is ಏನು ಇದು ಇವತ್ತಿಗೆ ಆ್ಯಕ್ಚುಲಿ ಥರ್ಡ್ ವೀಕು ಕಂಪ್ಲೀಟ್ ಆಗಿ ಆಗುತ್ತೆ. ಬಟ್ ಇವತ್ತು ಇವಾಗಲೂ ನನಗೆ I not like fully energetic ಅಥವಾ ಏನಂತ ಹೇಳ್ತಾರೆ ಗೊತ್ತಿಲ್ಲ. ಇವಾಗ ಓಕೆ ಶೂಟ್ ಮಾಡ್ಬೋದು ಅನ್ನೋ ಸ್ಟೇಜ್ ಬಂದಿದ್ದೀನಿ ಇವತ್ತಿಗೆ. ಬಟ್ ನಂಗೆ ಗೊತ್ತಿಲ್ಲ ಗುರು ಹೆಂಗೆ ಇನ್ಫ್ಲೂಯೆನ್ಸರ್ಸ್ಗಳೆಲ್ಲ ಹೆಂಗೆ ಶೂಟ್ ಮಾಡ್ತಾರೋ, ಹಾಸ್ಪಿಟಲ್ ಶೂಟ್ ಮಾಡ್ತಾರೆ, ಆಮೇಲೆ ಶೂಟ್ ಮಾಡ್ತಾರೆ, ಸೊ ಎಲ್ಲದೂ ಶೂಟ್ ಮಾಡ್ತಾರೆ. ನಂಗೆ ಗೊತ್ತಿಲ್ಲ ಅವ್ರು ಹೆಂಗೆ ಶೂಟ್ ಮಾಡ್ತಾರೋ ಅಂತ. ಬಟ್ ನನಗಂತೂ ಕಷ್ಟ ಆಯಿತು. ಯಾ ಇವಾಗ ಜ್ಯುವೆಲ್ರಿಗಳು ಹಾಕ್ಕೊಂಬಿಡೋಣ. ಓ ಇದು ಹಾಕ್ಕೊಳ್ಳೋದು ಇನ್ನೂ ಒಂದು ಕಷ್ಟ. ಹಾಸ್ಪಿಟಲ್ ಈ ಥರ ಪೇಪರ್ಗೆ ಹಾಕಿ ಕೊಟ್ಟಿದ್ವಿ, ಸೊ ಅದು ಹಂಗೆ ಇಟ್ಕೊಂಡಿದ್ದೆ ಪರ್ಸಲ್ಲಿ. ಇವಾಗ ತೆಗ್ದು ಹಾಕ್ಕೊತಾ ಇದ್ದೀನಿ. ತಾಳಿ ಹಾಕ್ಕೊಂಬಿಡೋಣ. ಇದು ಇಯರಿಂಗ್ಸು, ಇಯರಿಂಗ್ ಹಾಕ್ಕೊಂಬಿಡ್ತೀನಿ ಇವಾಗ ಇದಕ್ಕೆ. ಓ ಯಾ ಸೊ ಹೆಂಗೆ ಇವಾಗ ಆಫ್ಟರ್ ಟೂ ವೀಕ್ಸ್ ಪಾಪು ಹುಟ್ಟಿದ ಮೇಲೆ ಹೆಂಗಿದೆ ಲೈಫು ಅಂತ ಅಂದರೆ, ಸೊ ನ್ಯೂ ಒನ್ ಜೊತೆ there are I think first ಡೆಲಿವರಿನೇ easy ಇತ್ತು ಅನಿಸುತ್ತೆ ನನಗೆ. ಯಾಕಂದರೆ there is one thing to concentrate ಆಯಿತಾ. ಸೊ ಅದೇನೆಂದರೆ ಪಾಪು ಅಷ್ಟೆ. ನಾವು ಪಾಪು ಬಗ್ಗೆ ಹೊಸ ಅಂದರೆ newborn baby ಏನಿರುತ್ತೆ, ಸೊ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ, ಪಾಪುಗೆ ಏನಾಗ್ತಿದೆ ಏನು ಅಂತ ಯೋಚನೆ ಮಾಡಿ, ನಮ್ಮ ಬಾಡಿ ಹೆಂಗೆ ರಿಕವರ್ ಆಗ್ತಿದೆ, ಸೊ ಈ ಥರ ಇಷ್ಟು ಯೋಚನೆ ಮಾಡಿಕೊಂಡ್ರೆ ಮುಗೀತು. ಸೊ ಈ ಸಲ ಇನ್ನೊಂದೇನು ಕಷ್ಟ ಅಂದರೆ, ಯಾಕೆ ಕೂರ್ತಾನೆ ಇಲ್ಲ ಗುರು ಇದು, ಹಾಂ ಕೂರ್ತು. So since it's my second baby, so ನನ್ನ ಫಸ್ಟ್ ಪಾಪು ಏನು ಮಾಡ್ತಿರ್ತಾನೋ ಏನು ಅಂತ ಅದೊಂದು ಟೆನ್ಷನ್. ಊಟ ಮಾಡಿದ್ನಾ, ನಿದ್ದೆ ಮಾಡಿದ್ನಾ, ಸೊ ನಾನು ಬೆ ಯಾವಾಗ ಜೊತೆಲಿ ಇದ್ದ ಅಭ್ಯಾಸ. So this is the first time ಏನು ಅವನಿಂದ ದೂರ ಇರೋದು. ಸೊ ಅವ್ನು ಹೆಂಗೆ ಹ್ಯಾಂಡ್ಲ್ ಮಾಡ್ತಾನೋ ಹೆಂಗೆ ತೊಗೊತಾನೋ ವಿಷಯನ ಅನ್ನೋ ಟೆನ್ಷನ್ ಒಂದು. ಅದೊಂದು ಎಕ್ಸ್ಟ್ರಾ ಟೆನ್ಷನ್, ಎಕ್ಸ್ಟ್ರಾಗಿಂತ ಜಾಸ್ತಿ ಟೆನ್ಷನ್ ಅದೇನೆ ಆ್ಯಕ್ಚುಲಿ ಈ ಸಲ ನನಗೆ ಇದ್ದಿದ್ದು. ಸೊ ಆ ಟೆನ್ಷನ್ನು ಇವಾಗ ಇವಳು ಸ್ವಲ್ಪ ಯಾಕೋ ನಾನು ಆಗಲೇ ಹೇಳ್ದಂಗೆ ಗ್ಯಾಸ್ ಇಶ್ಯೂಸ್ ಜಾಸ್ತಿ ಅಥವಾ ಕೋಲಿಕ್ ಇಶ್ಯೂಸ್ ಜಾಸ್ತಿ ಇದೆ ಇವಳಿಗೆ. ಸೊ ನೈಟೆಲ್ಲ ಫುಲ್ ನಿದ್ದೆ ಮಾಡೋಕ್ಕೆ ಬಿಡಲ್ಲ. ಸೊ ಆ ಟೆನ್ಷನ್ ಸ್ವಲ್ಪ. ಸೊ ಸಿನ್ಸ್ ಇದು ಹುಡುಗಿ ಪಾಪು ಆಗಿರೋದ್ರಿಂದ, so I think handling girl baby, handling boy baby, I think ಪೇರೆಂಟಾಗಿ ನಮಗೂ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ ಅನಿಸ್ತಾ ಇದೆ ನನಗೆ ಇವಾಗ. ಆ್ಯಕ್ಚುಲಿ I started feeling ಅಂದರೆ ಹ್ಯಾಂಡ್ಲ್ ಮಾಡೋದು ಸೊ ಎಲ್ಲದನ್ನು ಸ್ವಲ್ಪ ಡಿಫ್ರೆಂಟಾಗೇ ಇದೆ ಅನಿಸ್ತಾ ಇದೆ. ಸೊ ಅದನ್ನು ಹೆಂಗೆ ಹ್ಯಾಂಡ್ಲ್ ಮಾಡೋದು, ಸೊ ಅದನ್ನೇ ಅಲ್ಲಿ ಮತ್ತೆ ಎಲ್ಲ ಕಲ್ತ್ಕೊಂಡು ಮಾಡ್ತಾಯಿದ್ದೀವಿ. ಸೊ ಅದೊಂದು ಟೆನ್ಷನ್ನು. ಸೊ I think ಇವಾಗ ಎರಡೆರಡು ಪಾಪುನ ಮೇಂಟೈನ್ ಮಾಡಬೇಕು. ಸೊ ಎಕ್ಸ್ಪೆಕ್ಟೆಡ್, ಬಟ್ ಸ್ಟಿಲ್ ಕೆಮ್ಮಕ್ಕಾಗಲ್ಲ ಗುರು, ಸಿ ಸೆಕ್ಷನ್ ಆಗಿರೋದ್ರಿಂದ ಕೆಮ್ಮಕ್ಕೂ ಕಷ್ಟ. ಆ್ಯಕ್ಚುಲಿ ಬೆಲ್ಟ್ ಹಾಕ್ಕೊಂಡಿದ್ದೀನಿ. ಸೊ ಸ್ವಲ್ಪ ಜಾಸ್ತಿ ಹೊತ್ತು ಕುಟ್ಕೊಂಡು ಕುತ್ಕೊಂಡು ಮಾತಾಡೋದ್ರಿಂದ ಸೊ ಬ್ಯಾಕ್ ಪೇನ್ ಬರುತ್ತೆ. ಸೊ ಅದಕ್ಕೆ ಬೆಲ್ಟ್ ಹಾಕ್ಕೊಂಡು ಕುತ್ಕೊಂಡಿದ್ದೀನಿ. ಸೊ ಈ ಬೆಲ್ಟ್ ಬಗ್ಗೆನೂ ಒಂದು ಸಪ್ರೇಟ್ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಏನಪ್ಪ ಇವಳು ಎಲ್ಲದಕ್ಕೂ ಸಪ್ರೇಟ್ ವೀಡಿಯೋ ಸಪ್ರೇಟ್ ವೀಡಿಯೋ ಅಂತ ಅಂತ ಹೇಳ್ತಿದ್ದಾಳೆ ಅಂತ ಅಂದ್ಕೊಬೇಡಿ. ಜಾಸ್ತಿ ಅದ್ರ ಬಗ್ಗೆ ಫುಲ್ ಡೀಟೇಲಾಗಿ ಹೇಳಬೇಕು ಅನ್ನೋ ಇಂಟೆನ್ಷನಿಂದ ಅಷ್ಟೇ ನಾನು ಸಪ್ರೇಟ್ ವೀಡಿಯೋ ಅಂತ ಹೇಳೋದು ಎಲ್ಲದಕ್ಕೂ. ಸೊ ಯಾ ರೆಡಿ ಆಯಿತು, ಆಲ್ಮೋಸ್ಟ್ ಎಲ್ಲ ಮುಗೀತು. ನಾವು ಹೋಗಿ ಟಕ್ಕಂತ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ. ಅದು ಇನ್ನೇನು ನಿಮ್ಗೆ ಏನಾದರೂ ಓಕೆ, ಇವಾಗ newborn ರೊಟೀನ್ ಏನು, every day what I do ಅಂತ ಅಂದರೆ, ಸೊ ನನ್ನ ರುಟೀನಿಗೆ ಬಂದರೆ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಎವ್ರಿ ಡೇ ನಂಗೆ ಪ್ರೆಗ್ನೆನ್ಸಿಯಲ್ಲೂ ಥೈ ಥೈರಾಯ್ಡ್ ಇಶ್ಯೂಸ್ ಇದ್ದಿದ್ದರಿಂದ ಸೊ I am taking ಆ ಟ್ಯಾಬ್ಲೆಟ್ ಏನು ತೊಗೊತಿದ್ದೆ ಥೈರೋನಾಮು, ಸೊ ಅದನ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಆ ಟ್ಯಾಬ್ಲೆಟ್ ತೊಗೊತೀನಿ, ಅದಾದಮೇಲೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಅಜ್ವೈನ್ ವಾಟರ್ ಏನಿದೆ ಅದನ್ನು ಕುಡಿತಾ ಇದ್ದೀನಿ. ಸೊ ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಒನ್ ವೀಕ್ ಮುಂಚೆ ಏನು ಮಾಡ್ತಿದ್ದೆ, ಆ್ಯಕ್ಚುಲಿ ಹಾಲು ಕುಡಿತಾ ಇದ್ದೆ. ಬೆಳಿಗ್ಗೆ ಎದ್ದ ತಕ್ಷಣ ಹಾಲು ಮತ್ತು ಬ್ರೆಡ್ ಕುಡ್ತಾ ತಿಂತಾಯಿದ್ದೆ, ಹಾಲು ಕುಡಿದು ಬ್ರೆಡ್ ತಿಂತಾಯಿದ್ದೆ. ಸೊ ಬಟ್ ನಾನು ಡಾಕ್ಟರ್ ಹತ್ರ ಲಾಸ್ಟು ಈ ಕೋಲಿಕ್ ಇಶ್ಯೂಸ್ ಏನು ಪಾಪು ಆಗ್ತಿದೆ ಅಂತ ತೋರ್ಸೋಕೆ ಹೋದಾಗ ಡಾಕ್ಟ್ರ್ ಹೇಳಿದ್ದು ಹೇಳಿದ್ದು ಹಾಲೇನಿದೆ ಡೆ ಹಾಲು ಕುಡಿಯೋದೇನಿದೆ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳಿದ್ರು. ಸೊ ಅದಕ್ಕೆ ತೊಗೊತಾ ಇಲ್ಲ, because ಸ್ವಲ್ಪ ಏನು ಡೈಜೆಸ್ಟ್ ಆಗೋಕ್ಕೆ ಟೈಮ್ ತೊಗೊಳುತ್ತೆ. ಆ್ಯಂಡ್ ಆಲ್ಸೋ ಅವಳಿಗೆ ಲೂಸ್ ಪಾಟಿ ಆಗ್ತಿತ್ತು. ಸೊ ಅದನ್ನು ಮಿಲ್ಕ್ ತೊಗೊಂಡ್ರೆ ಸ್ವಲ್ಪ ಆಗೋದು ಚಾನ್ಸಸ್ ಇರುತ್ತೆ, ಸ್ವಲ್ಪ ಅವಾಯ್ಡ್ ಮಾಡಿ ಮಿಲ್ಕ್ನ ಅಂತ ಹೇಳಿದ್ರು. ಸೊ ಅದಕ್ಕೆ ಫ್ರಮ್ ಲಾಸ್ಟ್ ವೀಕ್ ಫ್ರಮ್ ಏನು ಸೆಕೆಂಡ್ ಥರ್ಡ್ ವೀಕಿಂದ ನಾನು ಮಿಲ್ಕ್ ತೊಗೊತಾ ಇಲ್ಲ. ಸೊ ಅದು ಬಿಟ್ಟರೆ ಅದೇ ಮತ್ತು ಅಜ್ ಅಜ್ವೈನ್ ವಾಟರ್ನ ಇನ್ಕ್ಲೂಡ್ ಮಾಡೋಕೆ ಅವರೇ ಹೇಳಿದ್ದು. ಸೊ ಆವಾಗಿಂದ ಅಜ್ವೈನ್ ವಾಟರ್ನ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ it helps ಏನು ಪಾಪುಗೆ ಗ್ಯಾಸ್ ರಿಲೀಸ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ. ಸೊ ಯಾ ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಸ್ನಾನ ಮಾಡೋದು, ಬ್ರೇಕ್ಫಾಸ್ಟ್ ಮಾಡೋದು, ಫೀಡ್ ಮಾಡೋದು, ಇದು ಈ ಪಾಪುದು ಕಂಟಿನ್ಯೂಸ್ ಪಾಪು ರೊಟೀನ್ಸ್ ಏನು ಅಂತ ಬಂದರೆ, ಫೀಡ್ ಮಾಡೋದು, ಬರ್ಪ್ ಮಾಡಿಸೋದು, ನಿದ್ದೆ ಮಾಡಿಸೋದು, ಎದ್ದೇಳ್ತಿರ್ತಾಳೆ ಮತ್ತೆ ನಿದ್ದೆ ಮಾಡ್ಸೋಕ್ಕೆ ಟ್ರೈ ಮಾಡಿಸೋದು, ಡೈಪರ್ ಚೇಂಜು. ಹಾಂ, ಇದೆ actually this is keep on repeating every three hours ಇದು ರಿಪೀಟ್ ಆಗ್ತಾ ಇರುತ್ತೆ. ಸೊ ನಿಮಗೆ ಆಲ್ರೆಡಿ ಗೊತ್ತಿದ್ದರೆ, ಸೊ ಪಾಪುಗೆ every two to three hours initially one at least one ಮಂತ್ವರೆಗೂ two to three hours feed ಮಾಡ್ತಾ ಇರಬೇಕು, ಅಥವಾ ಆನ್ ಡಿಮ್ಯಾಂಡ್ ಫೀಡ್ ಮಾಡ್ತಾ ಇರಬೇಕು. ಯಾ ಸೊ ಇದೇ ಇದೇ ಎವ್ರಿ ಡೇ ರೊಟೀನ್ ಅಂತೂ. ಫೀಡ್ ಮಾಡು, ಡೈಪರ್ ಚೇಂಜ್ ಮಾಡು, ಮಲಗಿಸು, ಬರ್ಪ್ ಮಾಡಿಸು. ಸೊ ಇದೇ repeat repeat every day two three ಅವರ್ಸ್ಗೆ ಒಂದ್ಸಲ ಇದು ರಿಪೀಟ್ ಆಗ್ತಾ ಇರುತ್ತೆ. ಅದು ಬಿಟ್ಟರೆ ಮಸಾಜ್ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದ್ದೀವಿ. ಅಂಬಲಿಕಲ್ ಕಾರ್ಡ್ ಏನಿತ್ತು ಅದು ರಿಮೂವ್ ಆಗಿದೆ. ಲೈಕ್ ಆಫ್ಟರ್ ಟೂ ವೀಕ್ಸ್ ಆದಮೇಲೆ ಆ್ಯಕ್ಚುಲಿ ಬಿದ್ದೋಯ್ತದೆ. ಸೊ ಅದು ಬಿದ್ದಿದೆ. ಸೊ ಮಸಾಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಇವಾಗ. So head bath every three ಡೇಸ್ಗೆ ಒಂದ್ಸಲ head bath, every day normal ಇನ್ನು ಮೈಗೆ ಸ್ನಾನ ಮಾಡಿಸ್ತೀವಿ. ಸೊ ಯಾ ಸೊ ಇದೇ ರೊಟೀನ್ ರಿಪೀಟ್ ಆಗ್ತಾಯಿದೆ. ಯಾ ಇದಿಷ್ಟು ಪಾಪುದ ರೊಟೀನು, ಇದಿಷ್ಟು ನಂದು ರೊಟೀನು. ಸೊ ರಾತ್ರಿ ಸ್ವಲ್ಪ ಅಳ್ತಾಳವಳು since she has a colic issues. So ರಾತ್ರಿ ಅಳೋದ್ರಿಂದ ನಮ್ಗೆ ನಿದ್ದೆ ಸರಿ ಹೋಗ್ತಿಲ್ಲ. ಸೊ ನಿದ್ದೆ ಸರಿಯಾಗಿ ಆಗಿಲ್ಲ ಅಂದರೆ ಬೆಳಿಗ್ಗೆ ಮತ್ತೆ ನಿದ್ದೆ ಮತ್ತೆ ನಿದ್ದೆ ಮಾಡಬೇಕು ಅನ್ಸುತ್ತೆ. ಸೊ ಈ ಥರ ಇನ್ನು ಇನ್ನು ಟಯರ್ಡ್ ಫೇಸ್ ಏನಿದೆ ಅಥವಾ ಇನ್ನು ಇನ್ನು ಒನ್ ಟೂ ಮಂತ್ಸ್ ಆ್ಯಕ್ಚುಲಿ ಅವಳು ಸ್ಟೇಬಲ್ ಆಗೋಕ್ಕೆ ಅಥವಾ ಈ ಎನ್ವಿರಾನ್ಮೆಂಟ್ ಅಡ್ಜಸ್ಟ್ ಆಗೋಕ್ಕೆ ಇನ್ನು ಟೈಮ್ ಬೇಕು. ಸೊ ಅದೇ ಟೈಮ್ ಹೋಗ್ತಾ ಇದೆ ಇವಾಗ ಸದ್ಯಕ್ಕೆ. ಯಾ ಸೊ ಇದಿಷ್ಟು. ಸೊ ನನಗೇನು ಎಕ್ಸಾಕ್ಟ್ ಏನು ಇನ್ಫಾರ್ಮೇಷನ್ ಸಿಕ್ಕಿದೆ ಈ ವಿಡಿಯೋಯಿಂದ ನನಗಂತೂ ಗೊತ್ತಿಲ್ಲ. ಸೊ ಜನ್ರಲಾಗಿ ಏನು ಆಗ್ತಿದೆ ಅಂತ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ ಈ ವಿಡಿಯೋದಲ್ಲಿ. ಸೊ ಈಚ್ ಇಂಡಿವಿಜುವಲ್ you ವೀಡಿಯೋಸ್ನ ನಾನು ಹಾಕೋಕ್ಕೆ ಟ್ರೈ ಮಾಡ್ತೀನಿ ಅಥವಾ ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದು ಬಿಟ್ಟರೆ ನಿಮಗೇನಾದರೂ ಈ ಥರ ಸ್ಪೆಸಿಫಿಕ್ಕಾಗಿ ನಮ್ಗೆ ಗೊತ್ತಾಗಬೇಕು ಇನ್ಫಾರ್ಮೇಷನ್ ಅಂತಿದ್ರೆ ಕಮೆಂಟ್ ಮಾಡಿ. ಸೊ ಅದ್ರ ಬಗ್ಗೆ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you so much for watching till the end guys. Love ya, bye.